ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV, ನಾನ್ ಶ್ವೇತಾ ಶೇಟ್. ಒಳ್ಳೆಯ ವಿಚಾರಗಳಿಗೆ ಸುದ್ದಿಯಾಗಬೇಕಿದ್ದ ನಮ್ಮ ಶಿರಸಿ ನಗರ ಇದೀಗ ರಸ್ತೆ ಗುಂಡಿಗಳ ವಿಚಾರಕ್ಕೆ ಕುಖ್ಯಾತಿ ಗಳಿಸಿ ಸುದ್ದಿಯಾಗಿದೆ. ನಗರಕ್ಕೆ ಪ್ರವೇಶಿಸುವ ಯಾವುದೇ ರಸ್ತೆ ನೋಡಿ ಪ್ರತಿಯೊಂದು ಹೊಂಡಮಯ. ನಗರದ ಒಳಗಿನ ರಸ್ತೆಗಳು ಇದಕ್ಕೆ ಹೊರತಾಗಿಲ್ಲ. ಹೆದ್ದಾರಿಗಳಲ್ಲಿ ಅಕ್ಷರಶಃ ನರಕಯಾತನೆ. ವಾಹನ ಸವಾರರನ್ನು ಹೈರಾಣು ಮಾಡುವ ಕಿತ್ತೋದ ರಸ್ತೆಗಳ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಹೆಚ್ಚಾಗಿದೆ.
ಹೌದು, ಶಿರಸಿಯನ್ನ ಪ್ರವೇಶಿಸಬೇಕಾದ ಯಾವುದೇ ರಸ್ತೆಗಳನ್ನ ನೋಡಿ. ಹುಬ್ಳಿ ಶಿರಸಿ ರಸ್ತೆ, ಕುಮಟಾ ಶಿರಸಿ, ಹಾವೇರಿ ಶಿರಸಿ, ಸಿದ್ದಾಪುರ ಶಿರಸಿ, ಹೀಗೆ ಎಲ್ಲ ರಸ್ತೆಗಳು ಗುಂಡಿಗಳಿಂದ ತುಂಬಿ ಹೋಗಿವೆ. ನಗರದ ಒಳಗೂ ಪರಿಸ್ಥಿತಿ ಭಿನ್ನವಾಗಿಲ್ಲ. ನಗರದ ಎಲ್ಲ ಮುಖ್ಯ ರಸ್ತೆಗಳು ಹೊಂಡಮಯ. ಹಾಗಾದ್ರೆ ಇದಕ್ಕೆ ಹೊಣೆ ಯಾರು? ಸರಿ ಮಾಡಬೇಕಾದವರು ಯಾರು? ಎಲ್ಲಿದ್ದಾರೆ? ಯಾಕೆಷ್ಟು ನಿರ್ಲಕ್ಷ್ಯ? ನಮ್ಮಿಂದ ಆಯ್ಕೆಯಾದ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ? ಈ ಎಲ್ಲ ಪ್ರಶ್ನೆಗಳನ್ನ ಜನ ಕೇಳಿ ಕೇಳಿ ಬೇಸತ್ತು ಹೋಗಿದ್ದಾರೆ. ಇಲ್ಲಿ ನೋಡಿ, ಇದು ಶಿರಸಿ ಬಸ್ ನಿಲ್ದಾಣಕ್ಕೆ ಬರುವ ಮುಖ್ಯ ರಸ್ತೆ. ಬಸ್ ಬರ್ತಾ ಇರುವ ದೃಶ್ಯವನ್ನ ಒಮ್ಮೆ ಕಣ್ತುಂಬಿಕೊಳ್ಳಿ. ಇಲ್ಲಿ ರಸ್ತೆ ಎಲ್ಲಿದೆ? ಸಾಧ್ಯವಾದ್ರೆ ಹುಡುಕಿಕೊಡಿ. ಜಾತ್ರೆಗೆ ಬರುವ ಸರ್ಕಸ್ ಕಂಪನಿಗಳಂತೆ ವಾಹನಗಳು ಸರ್ಕಸ್ ಮಾಡಿಕೊಂಡೇ ಇಲ್ಲಿಗೆ ಬರಬೇಕು. ಇದು ಶಿರಸಿ ಗಣೇಶ್ ನಗರದ ಹೊಸ ಬಸ್ ನಿಲ್ದಾಣದ ಪ್ರವೇಶ ದ್ವಾರದಲ್ಲಿ ಕಂಡುಬರುವ ದೃಶ್ಯ. ಎಸ್, ಶಿರಸಿ ನಗರಸಭೆ ವ್ಯಾಪ್ತಿಯ ಗಣೇಶ್ ನಗರ ಭಾಗ ಈಗ ಹೊಂಡ ಗುಂಡಿಗಳಿಂದ ಅಲಂಕಾರ ಮಾಡಿದಂತಾಗಿದ್ದು, ಅದರಲ್ಲೂ ಗಣೇಶ್ ನಗರ ಬಸ್ ನಿಲ್ದಾಣದ ಸುತ್ತಮುತ್ತ ಓಡಾಡಲು ಸಾಧ್ಯವೇ ಇಲ್ಲ ಎನ್ನುವಂತಾಗಿದೆ. ಪ್ರತಿದಿನ ಅಲ್ಲಿ ಬಸ್ಸುಗಳ ಓಡಾಟ ನರಕ ಸದೃಶವಾಗಿದ್ದು ಜನ ಹಿಡಿಶಾಪ ಹಾಕ್ತಿದ್ದಾರೆ.
ಹೇಗಿದೆ ಅಂದ್ರೆ, ಮಳೆಗಾಲದಲ್ಲಿ ಮಳೆ ಬಂದು ಎಲ್ಲ ಮನೆಗಳು ಕುಸಿದಿದೆ, ರೋಡಿನ ವ್ಯವಸ್ಥೆಗಳು ಎಲ್ಲ ಹಾಳಾಗಿದೆ. ಇದಕ್ಕೆ ತಕ್ಷಣವಾಗಿ ಯಾರು ಇದಕ್ಕೆ ಜವಾಬ್ದಾರಿ ಸ್ಥಾನದಲ್ಲಿ ಹೇಳಲಿಕ್ಕಾಗಲ್ಲ. ಜವಾಬ್ದಾರಿ ಸ್ಥಾನದಲ್ಲಿರೋರು ಈ ತರವಾಗಿ ಮನೆಯಲ್ಲಿ ಕುತ್ಕೊಳ್ಳೋದಲ್ಲ. ಜವಾಬ್ದಾರಿ ಸ್ಥಾನದಲ್ಲಿರೋರು ಬಂದು ಈ ವ್ಯವಸ್ಥೆಯನ್ನ ನೋಡ್ಕೋಬೇಕು. ಅವರಿಗೆ ಯಾವ್ದು ಜವಾಬ್ದಾರಿನೇ ಇಲ್ಲ ಅಂದ್ರೆ ಈ ವ್ಯವಸ್ಥೆ ಎಲ್ಲ ಹಾಳಾಗ್ಬಿಡ್ತದೆ. ನಮ್ಮ ಊರ ವ್ಯವಸ್ಥೆ ಹಾಳು ಮಾಡ್ಕೊಂಡು ನೀವು MPಗಳು MLAಗಳು ಎಲ್ಲಿ ಕೂತಿದ್ದೀರಿ? ಬನ್ನಿ, ತಕ್ಷಣ ಬನ್ನಿ, ತಕ್ಷಣ ಬಂದು ಈ ಜವಾಬ್ದಾರಿಯನ್ನ ನಿಭಾಯಿಸಿ. ನಿಮ್ಗೇನು ಜವಾಬ್ದಾರಿ ಇಲ್ವಾ? ಕಾನೂನು ವ್ಯವಸ್ಥೆಯನ್ನೇ ನೀವು ಕಾಪಾಡ್ತಾ ಇಲ್ವಾ? ಅಂದ್ರೆ ಜನರು ಏನ್ ಬೇಕಾದ್ರಾಗ್ಲಿ ಬಿದ್ದು ಕೂಡ ಅವ್ರ ಹೆಣ ನೀವು ಎತ್ಕೊಂಡು ಹೋಗ್ತೀರಾ?
ಹಣ ಎತ್ಕೊಂಡು ಹೋದ್ರು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಇಲ್ಲ. ಸಣ್ಣ ಹಾಸ್ಪಿಟ್ಲು, ಅಲ್ಲೂ ವ್ಯವಸ್ಥೆ ಇಲ್ಲ, ಇಲ್ಲೂ ವ್ಯವಸ್ಥೆ ಇಲ್ಲ. ಜನ ಏನ್ ಮಾಡ್ಬೇಕು? ಜನ ಪರದಾಡ್ಬೇಕಾ? ಜನರಿಗಾಗಿ ಬದುಕಿ, ಜನರಿಂದ ನೀವು ಆರ್ಸ್ ಬಂದಿದ್ರಿ, ಜನರಿಗಾಗಿ ನೀವು ಜೀವನ ಇಟ್ಕೊಳ್ಳಿ. ಸಾರ್ವಜನಿಕ ಜೀವನದಲ್ಲಿ ಬದುಕಿ ನೀವು. ಈ ತರ ವ್ಯವಸ್ಥೆಯನ್ನ ಇಟ್ಕೊಂಡು ಜನರನ್ನ ಯಾಕೆ ಗುಂಡಿಯಲ್ಲಿ ಹಾಕ್ತೀರಿ? ಈ ಗುಂಡಿ ನೋಡಿ ಬನ್ನಿ, ನಿಮ್ಮನೆ ರೋಡೆಲ್ಲ ಚೆನ್ನಾಗ್ ಆಗ್ಬಿಡ್ಲಿ, ಎಲ್ಲರ ಮನೆ ರೋಡ್ ಹಾಳಾಗ್ಬಿಡ್ಲಿ ಅಂದ್ರೆ ನಿಮ್ಗೆ ಜನರ ಬಗ್ಗೆ ಕಾಳಜಿನೇ ಇಲ್ವಾ? ಜನರ ಬಗ್ಗೆ ಕಾಳಜಿ ಇದ್ದಂತ ಶಾಸಕರು ಎಲ್ಲರೂ ಇಲ್ಲಿ ಬಂದು ನೋಡ್ಬೇಕು. ಎಂಪಿಗಳಿದ್ದೀರಿ, ಎರಡು ಪಕ್ಷನ ತಂದಿದ್ದೀವಿ, ಬಿಜೆಪಿನೂ ತಂದಿದ್ದೀವಿ, ಕಾಂಗ್ರೆಸ್ ತಂದಿದ್ದೀವಿ. ಎರಡು ಜನರು ಇಲ್ಲಿ ಬಂದು ನೋಡಿ, ಈ ವ್ಯವಸ್ಥೆ ಸರಿ ಇದೆಯಾ, ನಿಮ್ಮನೆ ರೋಡ್ ಹೇಗಿದೆ ಅದನ್ನ ನೋಡ್ಕೊಳ್ಳಿ. ನಿಮ್ಮನೆ ರೋಡಿಗೆ ಮುನ್ಸಿಪಾಲ್ಟಿಗೆ ನೀವು ಡಾಂಬರ್ ಹಾಕಂತೀರಿ, ಇಲ್ಲಿ ಯಾರು ಹಾಕ್ತಾರಪ್ಪ? ಈ ವ್ಯವಸ್ಥೆಯನ್ನ ಸರಿಯಾಗಿ ನೋಡಿ. ಈ ವ್ಯವಸ್ಥೆ ಭಯಂಕರ ಕಷ್ಟ ಇದೆ. ಇದು ಸ್ಲಮ್ ಏರಿಯಾ, ಸ್ಲಮ್ ಏರಿಯಾದಲ್ಲಿ ಬಸ್ ಸ್ಟ್ಯಾಂಡ್ ಇದೆ. ಈ ವ್ಯವಸ್ಥೆಯನ್ನ ಹದಗೆಟ್ಟಿಸ್ಬಿಟ್ರಿ ನೀವು, ಹಾಳು ಮಾಡ್ಬಿಟ್ರಿ.
ಆದರೆ ಸರ್ಕಾರ ಗಾಢ ನಿದ್ರೆಯಲ್ಲಿದೆ. ಇತ್ತೀಚೆಗೆ ಶಿರಸಿ ಕೇಂದ್ರೀಯ ಬಸ್ ನಿಲ್ದಾಣದ ಉದ್ಘಾಟನೆ ಮಾಡಲಾಗಿದೆ. ಆದರೆ ದಶಕಗಳಿಂದ ಕಾರ್ಯನಿರ್ವಹಿಸ್ತಾ ಇರುವ ಗಣೇಶ್ ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ಈಗಲೂ ಸಹ ಬಸ್ಸುಗಳ ಓಡಾಟ ಇದೆ. ಹಾವೇರಿ, ಹಾನಗಲ್ ಸೇರಿದಂತೆ ಬಯಲುಸೀಮೆ, ಉತ್ತರ ಕರ್ನಾಟಕ ಹಾಗೂ ಸ್ಥಳೀಯ ಭಾಗದ ಕೆಲವು ಬಸ್ಸುಗಳು ಕೂಡ ಇಲ್ಲಿ ಸಂಚಾರ ಮಾಡುತ್ತವೆ. ಅಲ್ಲದೆ ಗೋವಾ, ಪಣಜಿ, ಕಾರವಾರ ಹೀಗೆ ಅಂತರ್ಜಿಲ್ಲೆ, ಅಂತರ್ರಾಜ್ಯಕ್ಕೆ ತೆರಳುವ ಬಸ್ಸುಗಳು ಕೂಡ ಇಲ್ಲಿಗೆ ಬಂದು ಹೋಗುತ್ತವೆ. ಹತ್ತಾರು ಬಸ್ಸುಗಳ ಸಂಚಾರದ ಜೊತೆಗೆ ನೂರಾರು ಪ್ರಯಾಣಿಕರು ಇಲ್ಲಿಗೆ ಭೇಟಿ ನೀಡ್ತಾರೆ. ಹಾಗಿದ್ದರೂ ಸಹ ಇದರ ಅಭಿವೃದ್ಧಿಗೆ ಯಾರೂ ಮುಂದಾಗ್ತಾ ಇಲ್ಲ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಡಿಯಲ್ಲಿ ಬಸ್ ನಿಲ್ದಾಣದ ಕಾರ್ಯನಿರ್ವಹಣೆ ಮಾಡಲಾಗ್ತಾ ಇದೆ. ಬಸ್ ನಿಲ್ದಾಣದ ಒಳಗೂ ಸಹ ಗುಂಡಿಗಳು ನಿರ್ಮಾಣವಾಗಿದ್ದು, ಗಣೇಶ್ ನಗರ ಭಾಗದಿಂದ ಒಳಹೋಗುವ ನಗರಸಭಾ ವ್ಯಾಪ್ತಿಯ ಜಾಗದಲ್ಲಿ ಪಾತಾಳವೇ ಸೃಷ್ಟಿಯಾಗಿ ಬಿಟ್ಟಿದೆ. ಕಾರಣ, ಅಲ್ಲಿಂದ ಓಡಾಡುವ ರಿಕ್ಷಾ, ಕಾರುಗಳು, ದ್ವಿಚಕ್ರ ವಾಹನ ಸವಾರರಿಗೂ ತೊಂದರೆ ಉಂಟಾಗಿದೆ. ಇಡೀ ಶಿರಸಿಯೇ ಹೊಂಡಗಳಾಗಿದ್ರೂ ಕನಿಷ್ಠ ಜನರ ಜೀವಕ್ಕೆ ಬೆಲೆ ನೀಡಿ ಬಸ್ ನಿಲ್ದಾಣದ ಬಳಿಯಾದರೂ ಅಭಿವೃದ್ಧಿ ಮಾಡಲಿ ಎಂಬ ಆಗ್ರಹ ವ್ಯಕ್ತವಾಗ್ತಾ ಇದೆ.
ಆದ್ರೂ ನಮ್ ಗಣೇಶ್ ನಗರ್ ಇದು ಬಸ್ ಸ್ಟಾಪ್ ಇದೆಯಲ್ಲ, ಇದು ತನಕ ನೋಡಿ ಎಷ್ಟು ಬಸ್ ಲಾಸ್ ಇದೆ. ಇಲ್ಲ ಹಿಂದ್ ಕೂತಾರ ಮಂದಿ ಹೆದರ್ತಾರೆ. ಅದು ಬಸ್ ಹೋಗ್ತಾರೆ, ಡ್ರೈವರ್ ತಗೊಂಡ್ಬರ್ತಾರೆ, ಇಲ್ಲಿಂದ ತಗೊಂಡ್ಬರ್ತಾರೆ ಡ್ರೈವರ್. ಆದ್ರೂ ಅವರಿಗೆ ಸ್ಪೀಡ್ ಬಂದ ಕೂಡಲೇ ಅದು ಹಿಂದಿನ ಬಂಪರ್ ಟಕ್ ಟಕ್ ಅದ ಅಂದ್ರೆ ಹಿಂದಿನ ಮಂದಿ ಏನ್ ಹಾರ್ಟ್ ಅಟ್ಯಾಕ್ ಇದ್ರೆ ಏನಾಗ್ತೈತೆ? ಹಾರ್ಟ್ ಅಟ್ಯಾಕ್ ಇದ್ರ ಅವ್ರ ಹಾರ್ಟ್ ಇದ್ರೆ ಹಿಂದ್ ಕುಂತಾರು ಅಟ್ಯಾಕ್ ಅಲ್ಲೇ ಬಸ್ಸಲ್ಲಿ ಆಗ್ಬೋದು. ಹಂಗ ಪ್ರಾಬ್ಲಮ್ ಆಗಿದೆ ಇದು. ಇದು ಭಾಳ ಚಲೋ ಅಲ್ಲ ಇದು, ಎಲ್ಲರಿಗೂ ಪ್ರಾಬ್ಲಮ್. ಕಾರ್ ಬರ್ತದೆ ಇಲ್ಲಿ, ಕಾರ್ ಉಲ್ಟಾ ಉಲ್ಟಾ ಆಗ್ತದೆ.
ಕಾರ್ ಬಂದು ಇಲ್ಲಿ ಲೂಟಾಗ್ತದೆ, ಹಿಂದಿನ ಬಂಪರ್ ಡಪ್ ಡಂಪ್ ಡಂಪ್ ಆಗ್ತದೆ ಬಂಪರ್. ಯಾರು ಆಕ್ಸಿಡೆಂಟ್ ಆಗ್ತದಂದ್ರೆ ಇದು ಬಿದ್ದ ತಲಿ ತಾಗಿದ್ರೆ ಏನಾಗ್ತದೆ? ತಲಿ ತಾಗಿದ್ರ ಇಲ್ಲಿಂದ ಹಿಂಗ್ ಬಿತ್ತಂದ್ರ ತಲಿ ಇಲ್ಲಿ ತಾಗಿದ್ರ ಖಲಾಸ್. ಈಗ ನಾವು ನೇಚರಿಗೆ ನಾವು ಸಾವು ಕೊಡ್ಬೇಕು, ಅಥವಾ ಹಾಸ್ಪಿಟಲ್ ಸಾವು ಕೊಡ್ಬೇಕು, ಅಥವಾ ಮನೆಯಲ್ಲೇ ಸಾಯ್ಬೇಕು. ಹಿಂಗ ಇದು ಬಾಳ ದೊಡ್ಡ ಪ್ರಾಬ್ಲಮ್ ಇದು. ಖಲಾಸ್.
ಇದಲ್ಲದೆ ಶಿರಸಿಯವರೇ ಆಗಿ ರಾಜ್ಯದಲ್ಲಿಯೇ ಪ್ರಭಾವ ಹೊಂದಿರುವ ಶಾಸಕ ಭೀಮಣ್ಣ ನಾಯ್ಕ ಆಗಿರಲಿ ಅಥವಾ ಸಜ್ಜನ ರಾಜಕಾರಣಿ ಎಂದು ರಾಷ್ಟ್ರ ಮಟ್ಟದಲ್ಲೇ ವರ್ಚಸ್ಸಿರುವ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆಗಿರಲಿ, ಯಾರೊಬ್ಬರೂ ಸಹ ಇತ್ತ ತಲೆ ಹಾಕದಿರುವುದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಇನ್ನು ಜನರ ಜೀವಕ್ಕೆ ಕನಿಷ್ಠ ಬೆಲೆ ಕೊಡುವ ಕೆಲಸವನ್ನು ಇವರು ಮಾಡ್ತಾ ಇಲ್ಲ. ಇವರಿಗೆ ಅಧಿಕಾರ ಮಾತ್ರ ಬೇಕು, ಅಭಿವೃದ್ಧಿ ಬೇಡ. ನಮ್ಮ ಜೀವ ಹೋದ ಮೇಲೆ ಇವರು ನೋಡಲು ಬರ್ತಾರೆ, ಅದು ಯಾವ ಪುರುಷಾರ್ಥಕ್ಕೆ? ಇನ್ನಾದರೂ ಹೊಂಡಗುಂಡಿಗಳನ್ನು ಮುಚ್ಚಿಸುವ ಕೆಲಸ ಮಾಡಲಿ ಎಂದು ಗಣೇಶ್ ನಗರದ ಉಮೇಶ್ ನಾಯ್ಕ್ ಆಗ್ರಹಿಸಿದ್ದಾರೆ.
ಜೀವನದಲ್ಲಿ ಕಷ್ಟಪಡ್ತಾರೆ, ನರಕದಲ್ಲಿದ್ದಾರೆ. ನರಕ ಯೋಧನೆಯನ್ನ ನೋಡಿ ನಿಮ್ ಮನೆಗೆ ಹಂಗೆ ಆದ್ರೆ ನೀವು ಬಿಡ್ತೀರಾ? ನಿಮ್ಮನೆ ವ್ಯವಸ್ಥೆಯನ್ನ ಚೆನ್ನಾಗಿಟ್ಕೊಂಡು ಜೀವನದಲ್ಲಿ ಎಲ್ಲಾ ಬಡವ ಬಡವರನ್ನ ಹಾಳು ಮಾಡ್ಬಿಟ್ರಿ, ಗುಂಡೆಯಲ್ಲಿ ತಳ್ಬಿಟ್ರಿ. ಒಂದು ಗುಂಡೆ ಮುಚ್ಚಿದ್ರ ನೀವು? ಯಾವ ವ್ಯವಸ್ಥೆ ಮಾಡಿದ್ರಿ ನೀವು? ನಿಮಗೆ ಮಾನ ಮರ್ಯಾದೆ ಅನ್ನೋದು ಇದ್ರೆ ಬನ್ನಿ ನೋಡಿ, ಈ ವ್ಯವಸ್ಥೆಯನ್ನ ನೋಡಿ. ಅವ್ಯವಸ್ಥೆ ಆಗಿದೆ. ಒಂದು ಬಸ್ ಬಂದ್ರೆ ಒಂದು ಸ್ಕೂಲ್ ಮಕ್ಕಳು ಓಡಾಡಕ್ಕಾಗಲ್ಲ. ಏನು ನಿಮ್ಮ ವ್ಯವಸ್ಥೆ ಇದು? ನಿಮ್ಮ ವ್ಯವಸ್ಥೆಗೆ ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ಸಾರ್ವಜನಿಕ ಜೀವನದಲ್ಲಿ ಬಂದು ಸಾರ್ವಜನಿಕರ ಕಷ್ಟವನ್ನು ಅರ್ಥ ಮಾಡಿ. ಸಾರ್ವಜನಿಕರ ಕಷ್ಟ ಅರ್ಥ ಆದಾಗಷ್ಟೇ ಈ ವ್ಯವಸ್ಥೆ ಸರಿ ಆಗ್ತದೆ.
ಒಟ್ಟಾರೆ ನಮ್ಮ ಮತಗಳಿಗೆ ಬೆಲೆಯೇ ಇಲ್ಲವೇ ಅಥವಾ ಸರ್ಕಾರದ ಬಳಿ ಗುಂಡಿ ಮುಚ್ಚಲು ದುಡ್ಡಿಲ್ಲವೇ? ಹಾಗಾದರೆ ಸಮಸ್ಯೆಗೆ ಸ್ಪಂದಿಸುವವರು ಯಾರು? ಈ ತರಹದ ನೂರಾರು ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇನ್ನಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಗುಂಡಿಮಯ ರಸ್ತೆಗಳಿಂದ ಜನರನ್ನ ಮುಕ್ತಗೊಳಿಸಲಿ ಎಂಬುದು ಎಲ್ಲರ ಆಗ್ರಹವಾಗಿದೆ. Special desk, Marikamba news.